ಯಾವುದೇ ಕಾರ್ಯಕ್ರಮಗಳಾಗಲಿ ಪೂಜೆಯಾಗಲಿ ಮೊದಲಿಗೆ ಗಣೇಶ ದೇವನಿಗೆ ಪೂಜೆ ಸಲ್ಲುತ್ತೆ. ಯಾಕಂದ್ರೆ ಗಣೇಶ ದೇವ ಎಂಟು ಅವತಾರಗಳನ್ನ ತಗೊಂಡು ಅನೇಕ ಅಸುರರನ್ನ ಸಂಹಾರ ಮಾಡ್ತಾರೆ. ಆ ಅಸುರರು ಬೇರೆ ಯಾರೂ ಅಲ್ಲ, ನಮ್ಮಲ್ಲಿರುವಂತಹ ಕಾಮ, ಕ್ರೋಧ, ಮದ, ಮಾತ್ಸರ್ಯ, ಮೋಹ, ಲೋಭ, ಅಹಂಕಾರ ಮತ್ತು ನಾನು ಅನ್ನುವಂತಹ ಸ್ವಾರ್ಥ. ಕಾಮಾಸುರನನ್ನ ಸಂಹಾರ ಮಾಡಿದ ಹಾಗೆ ನಮ್ಮಲ್ಲಿರುವಂತಹ ಕಾಮವನ್ನ ನಾಶ ಮಾಡೋದಕ್ಕೆ ವಿಕಟ ಅವತಾರದಲ್ಲಿ ಬರ್ತಾರೆ. ಕ್ರೋಧಾಸುರನನ್ನ ಸಂಹಾರ ಮಾಡಿದ ಹಾಗೆ ನಮ್ಮಲ್ಲಿರುವಂತಹ ಕ್ರೋಧವನ್ನ ಕೊಲ್ಲೋದಕ್ಕೆ ಲಂಬೋದರನ ಅವತಾರದಲ್ಲಿ ಬರ್ತಾರೆ. ಮದಾಸುರನನ್ನ ಸಂಹಾರ ಮಾಡಿದ ಹಾಗೆ ನಮ್ಮಲ್ಲಿರುವಂತಹ ಮದವನ್ನ ಇಳಿಸೋದಕ್ಕೆ ಏಕದಂತನ ಅವತಾರದಲ್ಲಿ ಬರ್ತಾರೆ. ಮಾತ್ಸಾಸುರನನ್ನ ಸಂಹಾರ ಮಾಡಿದ ಹಾಗೆ ನಮ್ಮಲ್ಲಿರುವಂತಹ ಮಾತ್ಸರ್ಯವನ್ನ ನಾಶ ಮಾಡೋದಕ್ಕೆ ವಕ್ರತುಂಡನ ಅವತಾರದಲ್ಲಿ ಬರ್ತಾರೆ. ಮೋಹಾಸುರ, ದುರ್ಬುದ್ಧಿ ಮತ್ತು ಜ್ಞಾನರಿ ರಾಕ್ಷಸರನ್ನ ಸಂಹಾರ ಮಾಡ್ತಾರೆ. ಹಾಗೆ ನಮ್ಮಲ್ಲಿರುವಂತಹ ಮೋಹ, ದುರ್ಬುದ್ಧಿ ಮತ್ತು ಜ್ಞಾನದ ಅಹಂಕಾರವನ್ನ ನಾಶ ಮಾಡೋದಕ್ಕೆ ದೊಡ್ಡ ಹೊಟ್ಟೆ ಇರುವಂತಹ ಮಹೋದರನ ಅವತಾರದಲ್ಲಿ ಬರ್ತಾರೆ. ಲೋಭಾಸುರನನ್ನ ಸಂಹಾರ ಮಾಡಿದ ಹಾಗೆ ನಮ್ಮಲ್ಲಿರುವಂತಹ ಲೋಭವನ್ನ ಅಂದ್ರೆ ಭೌತಿಕ ಆಸೆಗಳನ್ನ ನಾಶ ಮಾಡೋದಕ್ಕೆ ಗಜಾನನನ ಅವತಾರದಲ್ಲಿ ಬರ್ತಾರೆ. ಅಹಂಕಾರ ಅಥವಾ ಅಭಿಮಾನಾಸುರನನ್ನ ಧೂಮ್ರವರ್ಣ ಅವತಾರದಲ್ಲಿ ಬಂದು ಸಂಹಾರ ಮಾಡಿದ ಹಾಗೆ ನಮ್ಮಲ್ಲಿರುವ ಅಭಿಮಾನದ ಅಹಂಕಾರವನ್ನ ಸಾಯಿಸ್ತಾರೆ. ಮಾಮತಾಸುರನನ್ನ ಸಂಹಾರ ಮಾಡಿದ ಹಾಗೆ ನಮ್ಮಲ್ಲಿರುವಂತಹ ಮಾಂ ಅಂದ್ರೆ ನಾನು ಅನ್ನೋ ಸ್ವಾರ್ಥವನ್ನ ಸಾಯಿಸೋದಕ್ಕೆ ವಿಘ್ನರಾಜನ ಅವತಾರದಲ್ಲಿ ಬರ್ತಾರೆ. ಎಲ್ಲ ಗಣಗಳ ಅಧಿಪತಿಯಾದ ಗಣಪತಿಯ ಬೀಜ ಮಂತ್ರ ಓಂ ಗನ್ ಗಣಪತಯೇ ನಮಃ. ಈ ಮಂತ್ರವನ್ನ ಹೇಳ್ತಾ ನಮ್ಮಲ್ಲಿರುವ ದುರ್ಬುದ್ಧಿಗಳನ್ನ ಹೋಗಲಾಡಿಸಿ ಒಳ್ಳೆ ಬುದ್ಧಿ ಕೊಡುವಂತ ಪ್ರೀತಿಯಿಂದ ಗಣೇಶ ದೇವನನ್ನ ನಮ್ಮ ಮನೆಗೆ, ಮನಸ್ಸಿಗೆ, ನಮ್ಮ ನಗರಕ್ಕೆ ಮತ್ತು ನಮ್ಮ ಗಲ್ಲಿಗೆ ಆಹ್ವಾನ ಮಾಡೋಣ. ಅದು ಬಿಟ್ಟು ಪಟಾಕಿ ಮದ್ದುಗಳನ್ನ ಹಚ್ಚಿ ವಾತಾವರಣವನ್ನ ಕಲುಷಿತ ಮಾಡಿಕೊಂಡು ಅವರನ್ನ ಸ್ವಾಗತ ಮಾಡೋದು ಸರಿನಾ? ಕಮೆಂಟಲ್ಲಿ ತಿಳಿಸಿ. ಹರೇ ಕೃಷ್ಣ.